ಹಾಯ್, ನಮಸ್ತೆ. ನಾನೊಂದು ಕಡೆ ಬಂದಿದ್ದೀನಿ. ಇಲ್ಲಿ ಒಂದು ಹಣ್ಣಿದೆ, ಹಣ್ಣು ತೋರಿಸ್ತೀನಿ ನೋಡಿ. ನೋಡಿ, ಈ ಗಿಡದಲ್ಲಿ ಫುಲ್ಲು ಹಣ್ಣುಗಳಿದ್ದಾವೆ. ನೋಡಿ, ಈ ಗಿಡದಲ್ಲಿ ಈ ಥರ ಹಣ್ಣುಗಳಿದ್ದಾವೆ ನೋಡಿ. ಇದನ್ನು ನಮ್ಮೂರ ಕಡೆ ಉಣ್ಣಿ ಹಣ್ಣು ಅಂತೀವಿ. ತುಂಬ ಗಿಡದ ಫುಲ್ಲು ಇದೆ. ಇದನ್ನು ನಮಗೆ ಭಾನುವಾರ, ಶನಿವಾರ ಭಾನುವಾರ ರಜಾ ಬರ್ತಿತ್ತು ಸ್ಕೂಲ್ ಓದಬೇಕಾದ್ರೆ. ಆವಾಗ ನಾವು ಇದನ್ನೆಲ್ಲ ಬಂದು ಕಿತ್ಕೊಂಡು, ಹಿಂಗೆ ಕಿತ್ಕೊಂಡು, ಹಿಂಗೆಲ್ಲ ಕಿತ್ಕೊಂಡು ತಿಂತಿದ್ವಿ. ಹಿಂಗೆಲ್ಲ ಕಿತ್ಕೊಂಡು ತಿಂತಿದ್ವಿ. ಚೆನ್ನಾಗಿರ್ತದೆ ನೋಡಿ. ಇನ್ನು ಸ್ವಲ್ಪ ಕಿತ್ತಿಕ್ಕಿದ್ದೀನಿ. ನೋಡಿ, ಉಣ್ಣಿ ಹಣ್ಣು ಇದು. ನಮ್ಮೂರ ಕಡೆ ಉಣ್ಣೆ ಹಣ್ಣು ಅಂತೀವಿ. ನಮ್ಮದು ಭದ್ರಾವತಿ ಸೈಡು, ನಾವು ಉಣ್ಣೆ ಹಣ್ಣು ಅಂತೀವಿ. ನಿಮ್ಮೂರ ಕಡೆ ಏನಂತಾರೋ ಗೊತ್ತಿಲ್ಲ, ತಿಳಿಸಿ ನೋಡೋಣ ಏನಾಗಿದೆ ಏನಂತ ತಿಳಿಸಿ. ನಿಮ್ಮ ಕಮೆಂಟಲ್ಲಿ ಹಾಕಿ ನೋಡೋಣ. ನನ್ನ ವೀಡಿಯೋಗೆ ಕಮೆಂಟ್ ಹಾಕಿ, ಮತ್ತು ನನ್ನ ವೀಡಿಯೋ ನೋಡೋರು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you.